ಎಲ್ಲರಿಗೂ ನಮಸ್ಕಾರ, shubhamasthu lokaಕ್ಕೆ ಸ್ವಾಗತ. ಮನೆಯಲ್ಲಿ ಬ್ರೆಡ್ ಮತ್ತು ಶೇಂಗಾ ಚಟ್ನಿ ಇದ್ಬಿಟ್ರೆ ಅದ್ಭುತವಾದ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೋಬೋದು. ಅದು ಸಾಯಂಕಾಲಕ್ಕೆ. ಇದು ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡರಿಗೂ ಇಷ್ಟ ಆಗುತ್ತೆ. ಬನ್ನಿ ಮಾಡೋಣ. ಇಲ್ಲಿ ನಾನು ಒಂದು ಸ್ವಲ್ಪ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಅಂತೀವಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಖಾರ ಇಟ್ಕೊಂಡಿದ್ದೀನಿ, ಸೇವ್ ಅಂತ ಕರೀತಾರೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಸೇರಿಸ್ಕೋಬೇಕು. ಚಾಟ್ ಪೌಡ್ರ್ ಇದ್ದರೆ ಚಾಟ್ ಪೌಡ್ರನ್ನು ಸೇರಿಸ್ಕೋಬೋದು. ನಾವು ಚಾಟ್ ಪೌಡ್ರ್ ಜಾಸ್ತಿ ಯೂಸ್ ಮಾಡೋದಲ್ಲ, ಹೀಗಾಗಿ ನಾನು ಹಾಕಿಲ್ಲ. ಬನ್ನಿ ಇವಾಗ ಮಾಡೋಣ. ಇಲ್ಲೊಂದು ನಾನು ದೋಸಾ ತವಾ ಕಾಯಕ್ಕಿಟ್ಟಿದ್ದೀನಿ. ದೋಸಾ ತವಾ ಕಾಯಕ್ಕಿಟ್ಟಿದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ನೀವು ಎಣ್ಣೆ ಆದರೂ ಬಳಸ್ಕೋಬೋದು. ಅದ್ರ ಮೇಲೆ 4 ಬ್ರೆಡ್ ಸ್ಲೈಸಸ್ನ ಇಟ್ಕೊಳ್ತಾ ಇದ್ದೀನಿ. ಇವನ್ನ ಬೇಯಿಸ್ಕೋಬೇಕು. ಒಂದು ಸೈಡು ಬೇಯಿಸ್ಕೊಂಡ ನಂತರ ತಿರುಗಿಸಿ ಹಾಕಬೇಕು. ಎರಡು ಸೈಡು ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಇವಾಗ ತಿರುಗಿಸಿ ಹಾಕೋಣ. ಬೆಂದಾಗಿದೆ ಒಂದು ಸೈಡು ನೋಡಿ, ಈ ರೀತಿ ಲೈಟಾಗಿ ಬೇಯಿಸ್ಕೋಬೇಕು. ನಂತರ ಇದ್ರ ಮೇಲೆ ನಾನು ಈಗಾಗಲೇ ರೆಡಿ ಮಾಡ್ಕೊಂಡಿರುವಂಥ ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ಅಂತೂ ಎಲ್ಲರಿಗೂ ಮಾಡೋದು ಗೊತ್ತೇ ಇದೆ ನೋಡಿ. ಇದನ್ನು ಸ್ಪ್ರೆಡ್ ಮಾಡಬೇಕು. ಶೇಂಗಾ ಚಟ್ನಿ ಹಾಕಿರೋದು ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಆಲ್ರೆಡಿ ಉಪ್ಪು, ಖಾರ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಇರುವುದರಿಂದ ತುಂಬ ರುಚಿಯಾಗತ್ತೆ. ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಇದಕ್ಕಾಗಲೇ ಮಾಡ್ಕೊಂಡಿರುವಂಥ ಈ ಈರುಳ್ಳಿ ಮತ್ತು ಟೊಮೆಟೊ ಮಿಕ್ಸ್ ಮಾಡಿರೋ ಮಿಕ್ಸ್ಚರ್ನ ಸೇರಿಸ್ಬೇಕು. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಬೇಕು ಅದನ್ನು ಚೆನ್ನಾಗಿ ಎಲ್ಲ ಕಡೆ ಬರೋ ಥರ. ಅದ ನಂತರ ಇವಿನ್ನೆರಡು ಉಳಿದಿರುವ ಬ್ರೆಡ್ನ ಅವಕ್ರ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ತಕ್ಕೊಂಡು ಬಿಟ್ಬಿಟ್ರೆ ಇವು ಸ್ನ್ಯಾಕ್ಸ್ ರೆಡಿ ಆದಾಗೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ, ದೊಡ್ಡವ್ರಿಗೂ ಇಷ್ಟ ಆಗತ್ತೆ. ಸಾಯಂಕಾಲ ಹಸಿವಾದಾಗ ತಿನ್ನೋದಕ್ಕಂತೂ ಚೆನ್ನಾಗಿರುತ್ತೆ ಚಾಯ್ ಜೊತೆಗೆ. ಬನ್ನಿ ನೋಡಿ, ಇವಾಗ ಇದನ್ನು ಸರ್ವ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ನೀವು ಏನಾದರೂ ಸ್ನ್ಯಾಕ್ಸ್ ಮಾಡಿದರೆ ಕಮೆಂಟ್ ಮುಖಾಂತರ ತಿಳಿಸಿ.
ಮಕ್ಕಳು ಸ್ಕೂಲಿಂದ ಬಂದ ನಂತರ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಅವರಿಗೆ ತುಂಬ ಇಷ್ಟ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.